ನಮಸ್ಕಾರ, Saviyaada Bhojanaಕ್ಕೆ ಸ್ವಾಗತ. ಈ ದಿನ ನಾವು ಸಾಂಬಾರ್ ಪುಡಿ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಡ್ಲಿಗೆ ಈ ರೀತಿ ಸಾಂಬಾರ್ ಪುಡಿ ಮಾಡಿಕೊಂಡು ಸಾಂಬಾರು ಮಾಡೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಮೊದಲನೇದಾಗಿ ನಾನಿಲ್ಲಿ ಒಂದು ಪ್ಯಾನಲ್ಲಿ ಮೆಂತ್ಯನ ಹಾಕ್ಕೊಂಡು ಹುರಿತಾ ಇದ್ದೀನಿ. ನಾನು ಹಾಕ್ತಾ ಇರೋ ಇಂಗ್ರೀಡಿಯೆಂಟ್ಸ್ದೆಲ್ಲ ಅಳತೆಯನ್ನು ಕೂಡ ಸ್ಟಾರ್ಟಿಂಗ್ ವೀಡಿಯೋನಲ್ಲಿ ಹಾಕಿದ್ದೀನಿ. ಪಾಸ್ ಮಾಡಿ ಸ್ಕ್ರೀನ್ಶಾಟ್ ಇಟ್ಕೊಳ್ಳಿ, ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ಹಾಕಿರ್ತೀನಿ, ಒಂದು ಸತಿ ಚೆಕ್ ಮಾಡಿ. ಈಗ ಮೆಂತ್ಯ ಹುರಿದು ತೆಗೆದಿದ್ದಾದ ನಂತರ ಅದಕ್ಕೆ ಕಡಲೆಬೇಳೆ ಕಡಲೆಬೇಳೆ ಕೂಡ ಕೆಂಪಗಾದ ನಂತರ ತೆಗೆದಿಟ್ಕೊಳ್ಳಿ. ಈಗ ಗಸಗಸೆ ಸೇರಿಸ್ತಾ ಇದ್ದೀನಿ. ಗಸಗಸೆ ಕೂಡ ಚೆನ್ನಾಗಿ ಚಿಟ್ಲೋವರೆಗೂ ಹುರ್ಕೊಂಡು ಎಲ್ಲನೂ ಒಂದೇ ಪ್ಲೇಟ್ಗೆ ತೆಗೆದು ಇಟ್ಕೊಳ್ಳಿ. ಈಗ ಗಸಗಸೆ ಹುರಿದಾದ ನಂತರ ಧನಿಯಾ ಧನಿಯಾ ಕೂಡ ಚೆನ್ನಾಗಿ ಪರಿಮಳ ಬರೋವರೆಗೂ ಸಣ್ಣೂರಿನಲ್ಲೇ ಎಲ್ಲನೂ ಹುರ್ಕೊಳ್ಳಿ. ಈಗ ಧನಿಯಾ ಹುರಿದು ತೆಗೆದಿದ್ದಾದ ನಂತರ ಜೀರಿಗೆ ಹಾಕ್ಕೊಳ್ಳಿ. ಜೀರಿಗೆ ಕೂಡ ಚೆನ್ನಾಗಿ ಸಿಡಿಯೋವರೆಗೂ ಹುರಿದು ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ಪುಡಿ ಬಳಸಿ ಹೇಗೆ ಸಾಂಬಾರು ಮಾಡೋದು ಇಡ್ಲಿಗೆ ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ, ಒಂದು ಸತಿ ಚೆಕ್ ಮಾಡಿ. ಈಗ ಜೀರಿಗೆ ಹುರಿದಾದ ನಂತರ ಮೆಣಸನ್ನು ಹುರ್ಕೊಳ್ಳಿ. ಮೆಣಸು ಕೂಡ ಸ್ವಲ್ಪ ದಪ್ಪ ಆಗುತ್ತೆ, ಅಲ್ಲಿಗಂಟ ಹುರಿದು ಪ್ಲೇಟಿಗೆ ತೆಗೆದು ಕಡೆಗೆ ಒಣಮೆಣ್ಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡು ಗರ್ಗರಿಯಾಗೋವರೆಗೂ ಹುರಿದು ತೆಗೆದಿಟ್ಕೊಳ್ಳಿ. ಲಾಸ್ಟ್ನಲ್ಲಿ ಒಂದು ಎಂಟರಿಂದ ಹತ್ತು ಕರಿಬೇವನ್ನ ಎಸಳು ಹಾಕ್ಕೊಂಡು ಚೆನ್ನಾಗಿ ಗರ್ಗರಿಯಾಗೋವರೆಗೂ ಹುರಿದು ಎಲ್ಲನೂ ಒಂದು ತಟ್ಟೆಗೆ ಆರೋದಕ್ಕೆ ತೆಗೆದಿಡಿ. ಪೂರ್ತಿ ನಾವು ಹುರಿದಿರೋಂಥ ಎಲ್ಲ ಪದಾರ್ಥಗಳು ಆರಿದ ನಂತರ ಅದಕ್ಕೆ ಇಂಗು ಹಾಕ್ಕೊಂಡು, ಇಂಗು ಒಂದು ಕಾಲು ಟೀ ಸ್ಪೂನಷ್ಟು ಹಾಕಿದ್ರೆ ಸಾಕಾಗುತ್ತೆ. ಮತ್ತು ಒಂದು ಚಿಟಿಕೆ ಅರಿಶಿನ ಹಾಕೋದ್ರಿಂದ ಕಲರ್ ಎನ್ಹಾನ್ಸ್ ಆಗುತ್ತೆ. ಅರಿಶಿನ ಸೇರಿಸ್ಕೊಂಡು ನಾನಿಲ್ಲಿ ಎಲ್ಲನೂ ಪುಡಿ ಮಾಡ್ತಾಯಿದ್ದೀನಿ. ಎಲ್ಲ ಮಿಶ್ರಣನೂ ನುಣ್ಣಗೆ ಪುಡಿ ಮಾಡಿ ಇಟ್ಕೊಂಡು ಒಂದು ಪ್ಲೇಟಿಗೆ ಬಗ್ಸಿ ಸ್ವಲ್ಪ ಬಿಸಿ ಆರಿದ ನಂತರ ಒಂದು ಡಬ್ಬಿಗೆ ತೆಗೆದಿಟ್ಕೊಳ್ಳೋದ್ರಿಂದ ಒಂದು ಎರಡರಿಂದ ಮೂರು ತಿಂಗಳವರೆಗೂ ಸಾಂಬಾರು ಪುಡಿ ಘಮ ಹೋಗೋದಿಲ್ಲ. ನೀವು ಬೇಕಾದರೆ ಆಗಿಂದಾಗೆ ಮಾಡ್ಕೋಬೋದು ಅಥವಾ ಮಾಡಿ ಸ್ಟೋರ್ ಮಾಡಿ ಕೂಡ ಇಟ್ಕೋಬೋದು. ಒಂದು ಸತಿ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.